ನನ್ನ ಪ್ರೀತಿಯ ಬಹುಜನ ಬಂಧುಗಳೇ, ಮುಂದಿನ ಭವಿಷ್ಯದ ಉದ್ಯಮಶೀಲರೇ, ಉದ್ಯಮಿಗಳೇ, ತಮ್ಮೆಲ್ಲರಿಗೂ ನನ್ನ ಜೈಭೀಮ್ ವಂದನೆಗಳು. ತಮ್ಮೆಲ್ಲರಿಗೂ ASEND ಸಂಸ್ಥೆಯ ಪರವಾಗಿ, ಅಂದರೆ Association for Skill and Entrepreneurship Development ವತಿಯಿಂದ ತಮ್ಮೆಲ್ಲರಿಗೂ ನಾನು ಸ್ವಾಗತ ಕೊಡ್ತಾ ಇದ್ದೀನಿ. ಬಂಧುಗಳೇ, ಮೇ ಇಪ್ಪತ್ತ ಒಂದನೇ ತಾರೀಕು ಸುಮಾರು ನೂರು ಮಂದಿಗೆ ಒಂದು ತರಬೇತಿ ತರಗತಿಯನ್ನು ನಾವು ಇಟ್ಟಿದ್ವಿ. ಅಂದರೆ ಮುಂದೆ ನಾವು ಆರ್ಥಿಕವಾಗಿ ಹೇಗೆ ಬೆಳಿಬೇಕು ಮತ್ತು ಆ ಮೂಲಕ ಸಮಾಜದಲ್ಲಿ ಹೇಗೆ ನಾವು ಉನ್ನತ ಸ್ಥಾನವನ್ನು ಪಡಿಬೇಕು ಅನ್ನೋ ವಿಚಾರವಾಗಿ ನಾವು ಒಂದು ತರಗತಿ ಇಟ್ಟಿದ್ವಿ, ಕ್ಲಾಸ್ ಇಟ್ಟಿದ್ವಿ. ಆಗ ಅನೇಕ ಜನ ರಿಸೋರ್ಸ್ ಪರ್ಸನ್ಸ್, ಸಂಪನ್ಮೂಲ ವ್ಯಕ್ತಿಗಳು ಬಂದು ಮಾತಾಡಿದ್ರು. ಮತ್ತು ಇರ್ತಕ್ಕಂಥ ಅವಕಾಶಗಳ ಬಗ್ಗೆ, ಆರ್ಥಿಕವಾಗಿ ನಾವು ಬೆಳೆಯೋದಕ್ಕೆ ಇರ್ತಕ್ಕಂಥ ಅವಕಾಶಗಳ ಬಗ್ಗೆ ಭಾಳ ಹೊತ್ತು ಮಾತಾಡಿದ್ರು. ಸುಮಾರು ಒಂದು ದಿನ ನಡೀತು. ಕೊನೆಗೆ ಯಾರ್ಯಾರಿಗೆ ಇದರಲ್ಲಿ ಆಸಕ್ತಿಯಿಂದ ಭಾಗವಹಿಸಿ ಇದೇ ಅವಕಾಶಗಳನ್ನು ಬಳಸ್ಕೊಳ್ಳೋಕ್ಕೆ ತಯಾರಿದ್ದೀರಾ ಅಂತ ಕೇಳಿದಾಗ ನೀವು ಹೆಚ್ಚು ಕಡಿಮೆ ಒಂದು ಎಪ್ಪತ್ತೆಂಬತ್ತು ಜನ ತಮ್ಮ ಹೆಸರುಗಳನ್ನ ಕೊಟ್ಟರಿ. ಅದ ನಂತರ ಎರಡು ದಿನಗಳ ತರಬೇತಿ ಒಂದು ಏರ್ಪಾಟು ಮಾಡಿ ಅಲ್ಲಿ ಆ ತರಗತಿಯಲ್ಲಿ ಯಾವ ಯಾವ ಉದ್ಯಮಗಳನ್ನ ನಾವು ಆರಂಭಿಸ್ಬೋದು ಅಂಥೇಳಿ ಒಂದು ಚರ್ಚೆ ನಡೀತು. ಮೊದಲಿಗೆ ಕುರಿ ಮತ್ತು ಮೇಕೆ ಸಾಕಾಣಿಕೆ ತಗೊಳ್ಳೋಣ, ಯಾಕಂದರೆ ಅದು ಭಾಳ ಸುಲಭ ಆಗೋದು ಮತ್ತು ಭಾಳಷ್ಟು ಮಂದಿ ನಮ್ಮ ಕಾರ್ಯಕರ್ತರು ಗ್ರಾಮೀಣ ಹಿನ್ನೆಲೆಯಲ್ಲಿ ಇರೋದ್ರಿಂದ ಸುಲಭವಾದದ್ದು, ಹಾಗೆಯೇ ನಮ್ಮ ಕಾರ್ಯಕರ್ತರಿಗೆ ಅದ್ರ ಬಗ್ಗೆ ಅರಿವಿರೋದ್ರಿಂದ ಅದನ್ನೇ ಆರಂಭಿಸೋಣ ಅಂಥೇಳಿ ನಾವು ತೀರ್ಮಾನ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅಧಿಕಾರಿಗಳು, ಸ್ವಾಯತ್ತ ಸಂಸ್ಥೆಗಳಲ್ಲಿರ್ತಕ್ಕಂಥ ತರಬೇತುದಾರರು, ಇವರೆಲ್ಲರ ಬಗ್ಗೆನೂ ಇವರೆಲ್ಲರ ಹತ್ರನೂ ಮಾತಾಡಿದ್ವಿ. ಅವರೆಲ್ಲ ಒಪ್ಕೊಂಡು ಅದೇ ಥರ ಎರಡು ದಿನಗಳ ಶಿಬಿರಕ್ಕೆ ಅವರು ದಿನಾಂಕವನ್ನು ನಿಗದಿ ಮಾಡಿದ್ರು. ಜೊತೆಗೆ ಒಂದು ಫೀಸ್ ಸಹಿತ ನಿಗದಿ ಮಾಡಿದ್ರು. ಎರಡು ದಿನಗಳಿಗೆ ಊಟ, ವಸತಿ, ಹಾಗೆಯೇ ಅಲ್ಲಿ ಹಾಲ್ ಬಾಡಿಗೆ, ಪ್ರಮಾಣ ಪತ್ರ ಮತ್ತು ಕೆಲವು ಘಟಕಗಳನ್ನ ಈಗಾಗಲೇ ಸಕ್ಸಸ್ಫುಲ್ ನಡೀತಕ್ಕಂಥ ಒಂದು ಘಟಕವನ್ನು ಭೇಟಿ ಮಾಡೋದಕ್ಕೆ ವ್ಯವಸ್ಥೆ ಇಷ್ಟೆಲ್ಲ ಸೇರಿ ಏಳು ಸಾವಿರ ರೂಪಾಯಿಯನ್ನು ಅವರು ನಿಗದಿ ಮಾಡಿದ್ರು. ಇದನ್ನು ಹೇಳಿದ್ಮೇಲೆ ಎಲ್ಲರೂ ಬರೋದಕ್ಕೆ ತಯಾರಿದ್ದರು. ಆದರೆ ಯಾವಾಗ ಏಳು ಸಾವಿರ ರೂಪಾಯಿ ಅಂತ ಹೇಳಿದ್ರು, ಆಗ ತಕ್ಷಣ ನೀವು ಏರ್ಪಾಟು ಮಾಡಿ ಸರ್, ಆಮೇಲೆ ಕೊಡ್ತೀವಿ, ನಾವು ಅಲ್ಲಿ ಬಂದ ಮೇಲೆ ಕೊಡ್ತೀವಿ ಅಂತ ಕೆಲವರು. ಇನ್ನು ಕೆಲವರು, ಏನು ಸರ್ ಇದೆಲ್ಲ ಫ್ರೀಯಾಗಿ ನಡೆಸ್ಕೊಡ್ತಾರೆ ಸರ್ಕಾರದವರು, ನೀವ್ಯಾಕೆ ಚಾರ್ಜ್ ಮಾಡ್ತೀರಾ ಅಂತ ಕೇಳಲಿಕ್ಕೆ ಚಾಲೂ ಮಾಡಿದ್ರು. ಸಹಜ ನೀವು ಕೇಳೋದು, ಯಾಕಂದರೆ ರಾಜ್ಯ ಸರ್ಕಾರದ ವತಿಯಿಂದ S C S T development corporation ಈ ಥರ ಅನೇಕ ಯೋಜನೆಗಳನ್ನ ಹಾಕ್ತಾನೆ ಬಂದಿದ್ದಾರೆ, ತರಬೇತಿ ಕೊಡ್ತಾ ಬಂದಿದ್ದಾರೆ, ಫ್ರೀಯಾಗಿ ಕ್ಲಾಸಸ್ ನಡೆಸ್ತಾ ಇದ್ದಾರೆ. ಇಲ್ಲಿ ತನಕ ಸುಮಾರು ಎರಡು ಮೂರು ಲಕ್ಷ ಜನ ತರಬೇತಿನೂ ಪಡೆದಿದ್ದಾರೆ, ಲೋನು ಪಡ್ಕೊಂಡಿದ್ದಾರೆ. ಆದರೆ ಒಂದು ಆಲೋಚನೆ ಮಾಡಿರಿ, ಎಷ್ಟು ಮಂದಿ ಇದರಲ್ಲಿ ಭಾಳ ಯಶಸ್ವಿ ಉದ್ಯಮಿಗಳಾಗಿದ್ದಾರೆ?
ನಿಮ್ಮ ಹತ್ರ ಒಂದು ಹತ್ತು ಜನರ ಪಟ್ಟಿ ಆದರೂ ಸಿಗುತ್ತಾ? ಒಂದು ಮೂವತ್ತೈದು ನಲವತ್ತು ವರ್ಷಗಳಿಂದ ಪೂಜಾರಿ ಲೋನ್ ಅಂತೇಳಿ ಐದು ಸಾವಿರ ರೂಪಾಯಿ ಬ್ಯಾಂಕಲ್ಲಿ ಕೊಟ್ಟರು. ಐದು ಸಾವಿರ ರೂಪಾಯಿ ತೊಗೊಂಡು ಏನು ಮಾಡ್ಬೋದು, ಸಣ್ಣ ಪೆಟ್ಟಿಗೆ ಅಂಗಡಿ ಏನೋ ಹಾಕ್ಬೋದು ಅಂತ ಏನೋ ಒಂದಷ್ಟು ಅವರು ಯೋಜನೆಗಳನ್ನು ಕೊಟ್ಟರು. ಹೇಳಿ ನೀವು ಐದು ಸಾವಿರ ರೂಪಾಯಿ ತೊಗೊಂಡು ಎಷ್ಟು ಮಂದಿ ಉದ್ಧಾರ ಆಗಿದ್ದಾರೆ ಅಂತ ನೋಡಿದ್ರೆ ನಾನು ನಿಮ್ಗೆ ಹೇಳಿದ್ರು ಒಬ್ಬರು ಇಲ್ಲ, ಒಬ್ಬರು ಸಾಧ್ಯ ಇಲ್ಲ, ಒಬ್ಬರ ಕೈಲೂ ಆಗಿಲ್ಲ. ಯಾಕಾಗಿಲ್ಲ? S C S T development ಕಾರ್ಪೊರೇಷನಲ್ಲಿ ಮತ್ತು ಇನ್ನಿತರ ಡೆವಲಪ್ಮೆಂಟ್ ಕಾರ್ಪೊರೇಷನ್, ಬ್ಯಾಕ್ವರ್ಡ್ ಕ್ಲಾಸಸ್ ಇರ್ತಕ್ಕಂಥ ಕಾರ್ಪೊರೇಷನ್ಸಲ್ಲಿ, ಅಲ್ಪಸಂಖ್ಯಾತರು ಇರ್ತಕ್ಕಂಥ ಕಾರ್ಪೊರೇಷನಲ್ಲಿ ಸಾಕಷ್ಟು ಮಂದಿ ಲೋನ್ ತಗೊಂಡಿದ್ದಾರೆ. ಅದು ಯಾಕೆ ಒಬ್ಬರು ಸಕ್ಸಸ್ ಆಗಿಲ್ಲ ಅಥವಾ ಸಕ್ಸಸ್ ರೇಟ್ ಯಾಕೆ ಭಾಳ ಕಡಿಮೆ ಇದೆ? ಇದಕ್ಕೆ ಮೊದಲನೇ ಕಾರಣ, ಅವರೆಲ್ಲರಿಗೂ ಅಧಿಕಾರಿಗಳಿಗೆ ಗೊತ್ತಿದೆ, ನೀವು ಸಾಲ ತಗೊಂಡ್ಬಿಟ್ರೆ ನೀವು ಯಾರು ವಾಪಸ್ ಕೊಡೋದಿಲ್ಲ ಅಂತೇಳಿ. ಹಾಗಾಗಿ ನೀವು ಸಾಲ ಕೊಡೋವಾಗಲೇ ಅವರು ಅದರಲ್ಲಿ ಅವರ ಲಂಚ ಗಿಂಚ ಅಂತೇಳಿ ಅರ್ಧಕ್ಕಿಂತ ಹೆಚ್ಚಾಗಿ ಹೊಡೆದು ಬಿಡ್ತಾರೆ. ಎಷ್ಟೋ ಸರ್ತಿ ದನಗಳಿಗಿಂತ ಸಾಲ ತಗೋತಾರೆ, ಹತ್ತು ದನಗಳಿಗಿಂತ ತಗೋತಾರೆ, ಕೈಗೆ ಬರೋದು ನೋಡಿದ್ರೆ ಅದು ಐದು ದನ ಆಗಿರುತ್ತೆ, ಐದು ಬರೋಷ್ಟೊತ್ತಿಗೆ ಒಂದು ವರ್ಷ ಆಗಿರುತ್ತೆ. ನೀವು ತಗೊಂಡ್ಮೇಲೆ ಸಾಲ ಮಾತ್ರ ಪೂರ್ತಿ ಕಟ್ಟಬೇಕು ಅಂತ ಹೇಳಿದಾಗ, ತಗೊಂಡಿರೋದು ಐದು ಹಸು, ಆದರೆ ಕಟ್ಟೋದಕ್ಕೆ ಹತ್ತು ಹಸು ಅಂತ ಹೇಳಿದಾಗ ಭಾಳ ಜನ ಅದರಲ್ಲಿ ಆಸಕ್ತಿ ಹೋಗ್ಬಿಡುತ್ತೆ. ಹಾಗಾಗಿ ಡಿಫಾಲ್ಟ್ ಆಗಿಬಿಡ್ತಾರೆ, ಸುಸ್ತಿದಾರರು ಆಗ್ಬಿಡ್ತಾರೆ. ಇದು ನಾವು ನೋಡ್ತಾ ಬಂದಿದ್ದೀವಿ. ಅಲ್ಲಿಂದ ಆಚೆಗೆ ಯಾವ ಬ್ಯಾಂಕಲ್ಲಿ ಅವ್ರು ಲೋನ್ಸ್ ಸಿಕ್ಕೋದಿಲ್ಲ. ಯಾಕಂದರೆ ಒಂದು ಬ್ಯಾಂಕಲ್ಲಿ ಅವರು ಡಿಫಾಲ್ಟ್ ಆಗ್ಬಿಟ್ರೆ ಬೇರೆ ಬ್ಯಾಂಕಲ್ಲಿ ಯಾರು ಕೊಡೋದಿಲ್ಲ. ಮತ್ತು ಕೆಲವು ಕಡೆ ಸರ್ಕಾರ ಸ್ಯಾಂಕ್ಷನ್ ಮಾಡಿದೆ ಈಗಲೂ, ಆದರೆ ಯಾವ ಬ್ಯಾಂಕ್ನು ಸಹಿತ ಲೋನ್ ಕೊಡೋಕ್ಕೆ ತಯಾರಿಲ್ಲ. ಕೋಳಿ ಸಾಕಾಣಿಕೆ, ದನ ಸಾಕಾಣಿಕೆ, ಕುರಿ ಸಾಕಾಣಿಕೆಗೆ ಗೌರ್ಮೆಂಟ್ ಸ್ಯಾಂಕ್ಷನ್ ಮಾಡಿದೆ ಪ್ರಾಜೆಕ್ಟ್ಗಳು, ಸುಮಾರು ಒಂದು ಕೋಟಿ ಒಂದೂವರೆ ಕೋಟಿನೂ ಕೊಟ್ಟಿದ್ದಾರೆ. ಆದರೆ ಬ್ಯಾಂಕ್ಗಳು ಸಾಲ ಕೊಡೋಕ್ಕೆ ಹಿಂಜರಿತಾ ಇದ್ದಾವೆ. ಯಾಕಂದರೆ ದಲಿತರಿಗೆ ಕೊಟ್ಟಂಥ ಲೋನು, ಬ್ಯಾಕ್ವರ್ಡ್ ಕ್ಲಾಸ್ ಕೊಟ್ಟಂಥ ಲೋನು ಅದು ಗಾಂಧಿ ಲೆಕ್ಕಕ್ಕೆ ಹೋಗುತ್ತೆ, ಬರೋದಿಲ್ಲ ಅಂತೇಳಿ. ಇದು ಒಂದು. ಎರಡನೇದೇನೆಂದರೆ, ನೀವು ಹೆಂಗೂ ವಾಪಸ್ ಕೊಡೋದಿಲ್ಲ ಅಂತ ಗೊತ್ತಾಗಿ ಸರ್ಕಾರದ ವತಿಯಿಂದ ಅವರು ನಿಗದಿ ಮಾಡಿರ್ತಕ್ಕ ಯೋಜನೆಗಳೆಲ್ಲ ಕಳಪೆ ಯೋಜನೆಗಳಿರ್ತವೆ. ಮತ್ತೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಪರಿಕರಗಳು ಇತ್ಯಾದಿಗಳನ್ನ ಟೈಮ್ ಸರಿಯಾಗಿ ಕೊಡೋದು ಇಲ್ಲ. ಹಾಗಾಗಿ ನಾನು ನೋಡಿರಂಗೆ ಕಳೆದ ನಲವತ್ತು ವರ್ಷಗಳಲ್ಲಿ ಎಲ್ಲ ಫೇಲ್ ಆಗಿದೆ. ಇದು ಭಾಳ ಮುಖ್ಯವಾದ ಕಾರಣ. ಎರಡನೇದೇನಂತ ಹೇಳಿದ್ರೆ, ಸ್ವತಃ ನಾವು ಲೋನ್ ತಗೋಬೇಕಾದ್ರೆ ನಾವೊಂದು ಉದ್ಯಮ ಮಾಡಬೇಕು, ನಾನು ಬೆಳಿಬೇಕು, ಮತ್ತು ಇದ್ರ ಮೂಲಕ ಒಂದು ಹತ್ತು ಮಂದಿ ಕೆಲಸ ಕೊಡಬೇಕು, ಈ ಯಾವ ಭಾವನೆಯಲ್ಲೂ ನಮ್ಮಲ್ಲೂ ಇರೋದಿಲ್ಲ, ನಮ್ಮಲ್ಲೂ ಇರೋದಿಲ್ಲ. ನಾವು ಅಷ್ಟೇ ಬೇಜವಾಬ್ದಾರಿಗಳಾಗಿರ್ತೀವಿ. ಯಾವ ರಿಸ್ಕು ಇಲ್ಲದೆ ಸುಲಭವಾಗಿ ಬರಬೇಕು. ರಿಸ್ಕು ಮತ್ತು ಜವಾಬ್ದಾರಿ ಇರ್ತಕ್ಕಂಥ ಯಾವುದೇ ಉದ್ಯೋಗ ನೀವು ಸ್ಟಾರ್ಟ್ ಮಾಡಿದ್ರೆ ಸರಿ, ಅಥವಾ ಏನೇ ಒಂದು ಯೋಜನೆ ಮಾಡಿದ್ರೆ ಸರಿ, ಅದು ಯಾವುದೂ ಉದ್ಧಾರ ಆಗಲ್ಲ, ಸಾಧ್ಯನೇ ಇಲ್ಲ. ಇದು ಬರೆದಿಟ್ಕೊಳ್ಳಿ. Where there is risk, there is always a return. No risk, no return. ಎಲ್ಲಿ ನೀವು ಜವಾಬ್ದಾರಿ ತಗೋತೀರಾ ಅಲ್ಲಿ ಮಾತ್ರ ನೀವು ಬೆಳೀಲಿಕ್ಕೆ ಸಾಧ್ಯ. ಜವಾಬ್ದಾರಿ ಇಲ್ಲದ ಕಡೆ ನೀವು ಬೆಳೀಲಿಕ್ಕೆ ಆಗೋದಿಲ್ಲ. ನೋಡಿ, ನಮ್ಮ ದೇಶದ ನಂಬರ್ ಒನ್ ಉದ್ಯಮಿ ಅಂತ ಹೇಳಿದ್ರೆ ಅದು ಅಂಬಾನಿ ಕುಟುಂಬ.
ಅದರ ಮೂಲ ಪುರುಷ ಧೀರುಭಾಯ್ ಅಂಬಾನಿ. ಧೀರುಭಾಯ್ ಅಂಬಾನಿ ದಿಢೀರಂತೇಳಿ ಇವತ್ತು ಸಾವಿರಾರು ಕೋಟಿ ರೂಪಾಯಿಗಳ ಒಡೆಯ ಆಗಿಲ್ಲ. ಇವತ್ತು ಧೀರುಭಾಯ್ ಅಂಬಾನಿ ಅವರಿಲ್ಲ, ತೀರ್ಕೊಂಡ್ರು. ಈಗಿರೋದು ಅವ್ರ ಮಗ ಮುಖೇಶ್ ಅಂಬಾನಿ ಮತ್ತು ಅನಿಲ್ ಅಂಬಾನಿ. ಮುಖೇಶ್ ಅಂಬಾನಿ ಇವತ್ತು ಜಗತ್ತಿನ ಹತ್ತು ಮಂದಿ ಅತ್ಯಂತ ಶ್ರೀಮಂತರ ಪಟ್ಟಿಯಲ್ಲಿ ಒಬ್ಬರಾಗಿದ್ದಾರೆ. ಆದರೆ ಅವರಪ್ಪ ಧೀರುಭಾಯ್ ಅಂಬಾನಿ ಆತ ಕೇವಲ ಒಂಬತ್ತು ಹತ್ತನೇ ಕ್ಲಾಸ್ ಪಾಸ್ ಅಷ್ಟೇ. ಆತ ಮಾರ್ವಾಡಿ, ಮಾರ್ವಾಡಿಯಲ್ಲಿ ಅತ್ಯಂತ ಕೆಳಜಾತಿ, ಅವರೊಳಗಡೆ ಅವರ ಅಸ್ಪೃಶ್ಯ ಜಾತಿ ಅವರು. ಅವ್ರ ಒಳಗಡೆನೆ ಅವರು ಆ ಮನುಷ್ಯನಿಗೆ ವ್ಯಾಪಾರ ಮಾಡೋಕ್ಕೆ ಬಿಡಲಿಲ್ಲ. ಬೇರೆ ದೊಡ್ಡ ವ್ಯಾಪಾರ ಅಲ್ಲ, ಚಕ್ಲಿ, ಬಜ್ಜಿ, ಬೋಂಡ ಇದನ್ನ ಮಾರೋದಕ್ಕೂ ಸಹಿತ ಅಲ್ಲಿ ಜಾತಿ ಪ್ರಶ್ನೆ ಅಡ್ಡ ಬಂದ್ಬಿಡ್ತು. ಮತ್ತೆ ಆತನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಸುದ್ದಿ ಎಲ್ಲ ಹಬ್ಬಿಸ್ಬಿಟ್ರು. ಏನೇನೋ ಮಾಡಕ್ಕೆ ಹೋದ ಸಣ್ಣ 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 ಪುಟ್ಟ ಬಿಸ್ನೆಸ್, ಕೊನೆಗೆ ಆಗಲ್ಲ. ಅವ್ನು ದುಬೈಗೆ ಹೋಗ್ಬಿಟ್ಟ. ದುಬೈಲಿ ಹೋಗಿ ಅಲ್ಲಿ ಒಂದು ದೊಡ್ಡ ಕತೆ, ಅದು ಇನ್ನೊಮ್ಮೆ ಹೇಳ್ತೀನಿ ಯಾವಾಗಾದ್ರು. ಅಲ್ಲಿಂದ ಬಂದಂಥ ಮನುಷ್ಯ ಇಲ್ಲಿ ಪ್ಲಾಸ್ಟಿಕ್ ಇಂಡಸ್ಟ್ರಿ ಆರಂಭ ಮಾಡ್ದ. ಇವತ್ತಿಗೂ ಅಷ್ಟೇ ಪ್ಲಾಸ್ಟಿಕ್ ಇಂಡಸ್ಟ್ರಿಗೆ ಬೇಕಾಗಿರ್ತಂದು ಗ್ರ್ಯಾನ್ಯೂಲ್ಸ್, ರಾ ಮೆಟೀರಿಯಲ್ಸ್ ಅದು ಅಂಬಾನಿ ಫ್ಯಾಮಿಲಿ ಮಾತ್ರನೇ ಕೊಡ್ತಾರೆ, ಅಂಬಾನಿ ಇಂಡಸ್ಟ್ರೀಸ್ ಮಾತ್ರನೇ ಕೊಡ್ತಾರೆ. ಅದು ಇವತ್ತು ಜಗತ್ತಿನ ಹತ್ತು ದೊಡ್ಡ ಉದ್ಯಮಿಗಳ ಪೈಕಿ ಅವರು ಆಗಿದೆ. ಅದೇ ರೀತಿ ಜಿ ಡಿ ನಾಯ್ಡು ಏನೇನು ಕಲ್ತಿಲ್ಲ, ಅವಿದ್ಯಾವಂತ, ಆದರೆ ಆತ ಹೆನ್ರಿ ಫೋರ್ಡ್ಗೆ ಸಮನಾಗಿ ಬೆಳೆದ, ಅನೇಕ ವಾಹನಗಳನ್ನ ತಗೊಂಡ, ಬೇಸಾಯದಲ್ಲೂ ಭಾಳಷ್ಟು ಸಾಧನೆಗಳನ್ನು ಮಾಡ್ದ. ಆಮೇಲೆ ಆತ ಸ್ಟಾರ್ಟ್ ಆಗಿದಾಗ ಯಾವುದಕ್ಕೂ ಲಾಯಕ್ ಇಲ್ದಿರ್ತಕ್ಕಂಥ ಮನುಷ್ಯ ಅಂತ ಅವನು ಆರಂಭಿಸಿದ್ದು. ಆದರೆ ಆತ ಸತ್ತ ಕಾಲಕ್ಕೆ ಜಗತ್ತಿನ ಅತ್ಯಂತ ಯಶಸ್ವಿ ಉದ್ಯಮಿಗಳಲ್ಲಿ ಒಬ್ಬನಾಗಿ ಆತ ಸತ್ತಿದ್ದು. ಸಾರ್ ಅವರೆಲ್ಲ ಮೇಲ್ಜಾತಿಯವರು ಸಾರ್, ಅವ್ರ ಕೈಲಿ ಆಗುತ್ತೆ, ಎಲ್ಲ ಅನುಕೂಲಗಳಿದ್ದು, ಎಲ್ಲ ವ್ಯವಸ್ಥೆ ಇತ್ತು, ಅವರಪ್ಪ ದುಡ್ದಿಟ್ಟಿದ್ದ, ಹಾಗೆ ಹೀಗೆ. ಯಾರು ದುಡ್ಡಿಲ್ಲ ಅಂದ್ರೆ ಅವ್ರಿಗೆ ಈ ಜಾತಿಯಿಂದಾಗಿ ಅವ್ರ ಮೇಲ್ಜಾತಿ ಇರೋದ್ರಿಂದ ಅವ್ರಿಗೆ ಬ್ಯಾಂಕ್ ಲೋನು, ಸರ್ಕಾರ ಬೆಂಬಲ ಎಲ್ಲ ಕೊಡುತ್ತೆ ಅಂತ ನೀವು ಹೇಳ್ತೀರ. ಎಲ್ಲ ಅನುಕೂಲಗಳಿದ್ದು ಎಷ್ಟೋ ಜನ ಫೇಲ್ ಆಗ್ತಾರೆ. ಉದಾಹರಣೆಗೆ ಇದೇ ಧೀರುಭಾಯ್ ಅಂಬಾನಿ ದೊಡ್ಡ ಮಗ ಮಾತ್ರ, ಮುಖೇಶ್ ಅಂಬಾನಿ ಮಾತ್ರ ದೊಡ್ಡ ಸಕ್ಸಸ್. ಆದರೆ ಎರಡನೇ ಮಗ ಅನಿಲ್ ಅಂಬಾನಿ ದಿವಾಳಿ ಆಗಿದ್ದಾನೆ, ಅವನೆಲ್ಲ ಆಸ್ತಿ ಪಾಸ್ತಿ ಎಲ್ಲ ಸೀಸ್ ಆಗಿದೆ. ಅಷ್ಟಕ್ಕೆ ವಿಜಯ್ ಮಲ್ಯ ದೇಶ ಬಿಟ್ಟು ಓಡೋಗ್ಬಿಡೋಣ, ಹದಿನೈದು ವರ್ಷ ಆಯಿತು, ಸಾಲ ತೀರಿಸೋಕ್ಕಾಗದೆ ವಾಪಸ್ ಬರೋಕ್ಕೆ ಆಗಿಲ್ಲ. ಎಲ್ಲ ಅನುಕೂಲಗಳಿದ್ದು ಹಣಕಾಸಿನ ವ್ಯವಸ್ಥೆ ಇದ್ದರೂ ಸಹಿತ ಫೇಲ್ ಆದವರು ಮೇಲ್ಜಾತಿಗಳಲ್ಲೂ ಇದ್ದಾರೆ. ಅದೇ ರೀತಿ ನಮ್ಮಲ್ಲಿ ಎಸ್ ಸಿ ಎಸ್ ಟಿಗಳಲ್ಲೂ ಸಹಿತ ಮಿಲಿಯನೇರ್ಸ್ ಆದವರು ಇದ್ದಾರೆ. ಒಂದು ಹದಿನೈದು ವರ್ಷಗಳಿಂದ ಭಾರತದ ಅತ್ಯಂತ ಯಶಸ್ವಿ ದಲಿತ ಉದ್ಯಮಿಗಳ ಬಗ್ಗೆ ಒಂದು ಡಾಕ್ಯುಮೆಂಟ್, ಪುಸ್ತಕ ಬಿಡುಗಡೆ ಆಯಿತು. ಇದೇ ಆ ಪುಸ್ತಕ. ಈ ಹದಿನೈದು ಜನ ತಮ್ಮ ಜಾತಿ ಬಲದಿಂದ ಅವರು ಉದ್ಯಮಿಗಳಾಗಿಲ್ಲ, ಅಥವಾ S C S T corporation loan ತಗೊಂಡು ಅದರಿಂದ ಅವರು ಬೆಳೆದಿಲ್ಲ. ಅದ್ರಲ್ಲಿ ಮುಖ್ಯವಾಗಿ ಶ್ರೀಮತಿ ಕಲ್ಪನಾ ಸ್ವರಾಜ್, ಅವಿದ್ಯಾವಂತೆ, ಒಬ್ಬ ಮುದುಕನಿಗೆ ಮದುವೆ ಮಾಡಿಕೊಟ್ಬಿಟ್ಟು ಅವನ ಜೊತೆ ಬಾಳಲಾರ್ದೆ ಸಾಯ್ಬೇಕಂತ ಹೋದವಳು. ಅಂಥವಳು ತನ್ನ ಜೀವನ ಹೆಂಗೆ ಶುರು ಮಾಡಿ, ಒಬ್ಬ ಒಂದು ಟೈಲರ್ ಮೆಷಿನ್ ಇಟ್ಕೊಂಡು ಶುರು ಮಾಡಿ ಇವತ್ತು ಭಾರತ ದೇಶದ ಅತ್ಯಂತ ಯಶಸ್ವಿ ಉದ್ಯಮಿಗಳೆಲ್ಲ ಒಬ್ಬಳಾಗಿದ್ದಾಳೆ ಅನ್ನೋದು ಇದರಲ್ಲಿ ನಮಗೆ ನೋಡ್ಬೋದು. ಹಾಗೇನೆ ಶರತ್ ಶರತ್ ಬಾಬು ಅಂತೇಳಿ ಅವ್ರ ತಾಯಿ ಇಡ್ಲಿ ಮಾರಿ ಅವನ್ನ ಓದಿಸಿದ್ದು. I I M ಏನು I M L M B A ಮಾಡಿ ಅದೆಲ್ಲ ಉದ್ಯೋಗಕ್ಕೆ ಹೋಗ್ಬೋದಾಗಿತ್ತು. ಆದರೆ ಅವ್ರ ತಾಯಿ ಆರಂಭಿಸಿದಂಥ ಇಡ್ಲಿಯಿಂದನೇ ಶುರು ಮಾಡ್ದ. ಫುಡ್ ಕಿಂಗ್ಸ್ ಇಂಟರ್ನ್ಯಾಷನಲ್ ಅಂತ ಕಂಪ್ನಿ ಸ್ಟಾರ್ಟ್ ಮಾಡಿ ಈಗ ಅದರ ಸಿ ಇ ಒ ಆಗಿದ್ದಾನೆ. ಕೇವಲ ತಮಿಳುನಾಡು ಮಾತ್ರ ಅಲ್ಲದೆ ಕೇರಳ, ಆಂಧ್ರ ಪ್ರದೇಶ, ಗುಜರಾತ್ ಇಂಥ ಕಡೆಗಳೆಲ್ಲ ತನ್ನ ಹೋಟೆಲನ್ನು ಆರಂಭಿಸಿ ಭಾಳ ಯಶಸ್ವಿಯಾಗಿ ನಡೆಸ್ತಾ ಇದ್ದಾನೆ. ಇದೇ ರೀತಿ ಸುಮಾರು ಒಂದು ನಲವತ್ತು ವರ್ಷಗಳಿಂದ ನಾನು ಸಹ ಕೈಗಾರಿಕಾ ಸಲಹೆಗಾರನಾಗಿ ಎರಿನ್ ಕನ್ಸ ಕನ್ಸಲ್ಟೆನ್ಸ್ ಅನ್ನೋ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅನೇಕ ಶೆಡ್ಯೂಲ್ ಕಾಸ್ಟ್ ಅವ್ರನ್ನ ಮೋಟಿವೇಟ್ ಮಾಡಿ ಸಣ್ಣ ಪುಟ್ಟ ಉದ್ಯಮಿಗಳಾಗಿ ಶುರು ಮಾಡಿ ದೊಡ್ಡ ದೊಡ್ಡ ಉದ್ಯಮಿಗಳು ನಡೆಸಿರೋದು, ದೊಡ್ಡ ದೊಡ್ಡ ಯೋಜನೆಗಳನ್ನ ಮಾಡಿರೋದು, ಇದೆಲ್ಲನೂ ಸಹಿತ ನಾನು ನಲವತ್ತು ವರ್ಷಗಳಿಂದ ಒಂದು ಸಣ್ಣ ಬುಕ್ಲೆಟ್ ಥರ ಮಾಡಿದೆ, ಇಂಗ್ಲೀಷ್ ಕನ್ನಡ ಎರಡರಲ್ಲೂ. ಆಗ ಮುಂಗಾರು ಅಂತ ಒಂದು ಪತ್ರಿಕೆ ಇತ್ತು, ರೈತ ಸಂಘದ್ದು ನಮ್ಮನಾಡು ಅಂತ ಪತ್ರಿಕೆ ಇತ್ತು. ಎರಡು ಪತ್ರಿಕೆಗಳ ಅದ್ರ ಬಗ್ಗೆ ನಾನು ಬರೆದಿದ್ದೆ. ಇಲ್ಲಿ ಜಾತಿ ಬೆಂಬಲ ಇದ್ದ ಮಾತ್ರಕ್ಕೆ ನಾವು ಬೆಳೆದು ಬಿಡ್ತೀವಿ ಅನ್ನೋದು ಸುಳ್ಳು. ಭಾಳ ಮುಖ್ಯವಾಗಿ ನಾವು ತಿಳ್ಕೊಬೇಕಾದಂದ್ರೆ ಅವ್ರಿಗಿರ್ಬೇಕಾದಂಥ ಒಂದು ಛಲ. ಧೀರುಭಾಯಿ ಅಂಬಾನಿ ಆತನ ಬಗ್ಗೆ ಅನೇಕ ಅಪಚಾರಗಳಾದವು, ಅಪಪ್ರಚಾರಗಳಾದವು. ಮತ್ತು ಅವನ ಕಂಪ್ನಿ ಹೆಂಗಾರ ಕ್ಲೋಸ್ ಮಾಡ್ಬೇಕಂತೇಳಿ ಸಿಕ್ಕಾಪಟ್ಟೆ ಅವನ ಪೈಪೋಟಿ ಕೊಡ್ತಕ್ಕಂಥ ಕಾಂಪಿಟೇಟರ್ಸ್ ಅವನ ವಿರುದ್ಧ ಏನೇನೋ ಪಿತೂರಿಗಳೆಲ್ಲ ಮಾಡಿದ್ರು. ಅವ್ನು ಯಾಕೆ ರಿಲಯನ್ಸ್ ಅಂತ ಅವ್ನ ಕಂಪ್ನಿ ಸಿಟ್ಟ ಅಂದ್ರೆ ಅವನ ನಂಬೇಡ್ರಿ ಅಂತ ಎಲ್ಲರೂ ಹೇಳ್ತಾ ಇದ್ರು. ಹಂಗಾಗಿ ಅವ್ನು ರಿಲೇ ರಿಲಯನ್ಸ್ ಅಂತಾನೆ ಇಟ್ಟ. ರಿಲಯನ್ಸ್ ಅಂದ್ರೆ ನಂಬಿಕೆ ಅಂತೇಳಿ. ಅವನು ಭಾಳ ದೊಡ್ಡ ಉದ್ಯಮಿಯಾಗಿ ಸಕ್ಸಸ್ ಆದಮೇಲೆ ಭಾರತ ಸರ್ಕಾರ ಅವನಿಗೆ ಪದ್ಮಶ್ರೀ ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ಈ ಮನುಷ್ಯ ನಾನು ಪದ್ಮಶ್ರೀ ಬೇಡ, ಅದಕ್ಕಿಂತ ಹೆಚ್ಚಿನ ಅರ್ಹತೆ ಇರೋ ನಾನು ಪದ್ಮಭೂಷಣ ಕೊಡಿ ಅಂತ ಹೇಳಿ. ಏ ಆಗೋಲ್ರಿ ಅದು, ಹಂಗಾರೆ ಬೇಡ ಬಿಡು ಅಂದ್ಬಿಟ್ಟ. ಆ ನಂತರ ಅವನು ಕೊನೆಯ ದಿನಗಳಲ್ಲಿ ಅವನ ಸಾಧನೆ ನೋಡಿ ಇದೇ ಕೇಂದ್ರ ಸರ್ಕಾರ ಅವನಿಗೆ ಭಾರತ ರತ್ನ ಇವು ಪದ್ಮಭೂಷಣ ಕೊಡ್ತೀವಿ ಅಂತ ಹೇಳಿದ್ರು. ಆಗ ಇವನೇ ಹೇಳ್ದ, ನನಗೆ ಭಾರತ ರತ್ನ ಕೊಡಿ ಅಂತ ಕೇಳ್ದ. ಏ ಅದೇ ದೊಡ್ಡ ದೊಡ್ಡ ದೇಶಭಕ್ತರಿಗೆ ಅದನ್ನು ಕೊಡುವಂಥದ್ದು, ನಿಮ್ಮಂಥವ್ರಿಗೆ ನಾನು ಯಾವ್ದ್ರಲ್ಲಿ ಕಡಿಮೆ ಇದ್ದೀನಿ, ಯಾವ ದೇಶಭಕ್ತರು ನಾನು ಕಡಿಮೆ ಇದ್ದೀನಿ ಅಂತ ಚಾಲೆಂಜ್ ಮಾಡ್ದ ಆತ. ನೀವು ಕೊಡೋದಾದ್ರೆ ಕೊಡ್ರಿ, ಇಲ್ಲಾಂದ್ರೆ ಬೇಡ ಬಿಡ್ರಿ ಅಂತ ಹೇಳ್ಬಿಟ್ಟ. ಆಗ ಒಂದು ಪತ್ರಕರ್ತರು ಅವ್ರನ್ನ ಕೇಳಿದ್ರು, ನೀವು ಝೀರೋ ಝೀರೋ ಅಲ್ಲ ಮೈನಸ್ಸಿಂದ ಶುರು ಮಾಡಿ ಇಷ್ಟು ದೊಡ್ಡ ಸಾಧನೆ ಮಾಡಿದ್ರಲ್ಲ, ನಿಮ್ಮ ಸಾಧನೆಯ ಗುಟ್ಟೇನು ಅಂತ ಕೇಳಿದ್ರು. ಆಗ ಅವನು ಹೇಳಿದ್ದು, ನಂಬರ್ ಒನ್ ದೊಡ್ಡ ಕನಸು ಕಾಣ್ತಕ್ಕಂಥ ಧೈರ್ಯ, ಎರಡನೇದು ಆ ಕನಸನ್ನು ನೆರವೇರಿಸೋದಕ್ಕೆ ಬೇಕಾಗಿರ್ತಕ್ಕಂಥ ಛಲ. ಇವೆರಡಿತ್ತಂದ್ರೆ ಯಾರು ಬೇಕಾದ್ರೂ ಸಕ್ಸಸ್ ಆಗ್ಬೋದು ಅಂತ ಹೇಳಿದ. ನಮ್ಮ ಜನರ ಬಗ್ಗೆ ನನಗೊಂದು ಕತೆ ನೆನಪಾಗ್ತದೆ. ಒಂದು ಟೌನಲ್ಲಿ, ಬೆಂಗಳೂರು ಥರ ಇಟ್ಕೊಳ್ಳಿ ಅಥವಾ ಯಾವುದಾದ್ರೂ ಡೆಲ್ಲಿ ಅಂತ ಬೇಕಾದ್ರೆ ಇಟ್ಕೊಳ್ಳಿ, ಅಲ್ಲಿ ಒಂದು ಹೋಟೆಲ್, ಭಾಳ ದೊಡ್ಡ ಹೋಟೆಲ್ಲು. ಅಲ್ಲಿ ಹೊರಗಡೆ ಒಂದು ಬೋರ್ಡ್ ಇತ್ತು, ನೀವು ಈ ಹೋಟೆಲ್ಗೆ ಬರಬಹುದು, ನಿಮಗೆ ಸ್ವಾಗತ ಇದೆ, ನೀವು ಬೇಕಾದ್ದನ್ನು ತಿನ್ನಿರಿ, ಆದರೆ ನಿಮ್ಮ ಬಿಲ್ಲನ್ನು ನಿಮ್ಮ ಮೊಮ್ಮಕ್ಕಳು ಕೊಡ್ತಾರೆ ಅಂತ ಒಂದು ಬೋರ್ಡ್ ಇತ್ತು. ಇದನ್ನ ನೋಡಿ I think ಬಹುತೇಕ ನಮ್ಮ ಕರ್ನಾಟಕದ ಕೆಲವು ದಲಿತರು, ಓಹೋ ನಾವು ತಿನ್ನೋಣ, ನಮ್ಮ ಮೊಮ್ಮಕ್ಕಳು ಬಂದು ಕಟ್ತಾರೆ, ಹೆಂಗೋ ನಾವು ತಿಂದ್ಬಿಟ್ಟು ಬೆಂಗಳೂರಿಗೂ ಅಥವಾ ನಮ್ಮ ಕರ್ನಾಟಕ ವಾಪಸ್ ಹೋಗ್ಬಿಡೋಣ, ಅವ್ರು ಬಂದು ಕಟ್ತಾರೆ ಮುಂದೆ ಯಾವ ಕಟ್ತಾರೆ ನೋಡ್ಕೊಳ್ಳೋಣ, ದಲಿತರಲ್ವಾ, ಸರಿ ಹೋದ್ರು. ಹೋಗಿ ಚೆನ್ನಾಗಿ ತಿಂದರು. ತಿಂದೆಲ್ಲ ಆದಮೇಲೆ ಹೊರಟು ಹೊರಡಬೇಕು, ವೆಯ್ಟರ್ ತಂದು ಬಿಲ್ ಕೊಟ್ಟ. ನೋಡಿದ್ರು, ಏನ್ರಿ ಎಷ್ಟಿದೆ? ಒಂದು ಸಾವಿರ ಒಂದೂವರೆ ಸಾವಿರ ಇದೆ ಅಂತ ಹೇಳಿದ್ರು. ನಾವು ಅಷ್ಟು ತಿಂದೇ ಇಲ್ವಲ್ಲ ಅಂತ ಹೇಳಿದ್ರು. ಅದು ಹೇಳಿದ್ರು, ಸರ್ ಇದು ನೀವು ತಿಂದಿದ್ದ ಬಿಲ್ಲಲ್ಲ, ನಿಮ್ಮ ತಾತ ತಿಂದಿರೋ ಬಿಲ್ಲು ಅಂತ ಹೇಳಿದ್ರು. ನಿಮ್ಮ ಬಿಲ್ಲ ನಿಮ್ಮ ಮೊಮ್ಮಕ್ಕಳೇ ಕಟ್ಟೋದು, ಆದ್ರೆ ನಿಮ್ಮ ತಾತ ತಿಂದು ಬಿಟ್ಟು ಹೋಗಿದ್ದಾನಲ್ಲ, ಅದು ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಸೇರಿ ಇಷ್ಟ ಆಗಿದೆ, ದಯವಿಟ್ಟು ಕಟ್ಟಿ, ಇಲ್ಲಾಂದ್ರೆ ಹೊರಗೆ ಹೋಗೋದು, ಹೊರಗೆ ಬಿಡೋದಿಲ್ಲ ನಿಮ್ಮನ್ನ, ಒಳಗೆ ಕಟ್ಟಾಕಿ ಪೊಲೀಸ್ ಸ್ಟೇಷನ್ ಕೊಡ್ತೀವಿ ಅಂತೇಳಿ. ನಾವಿವತ್ತು ನಮ್ಗೆ ಯಾಕೆ ಅದು ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ತಾತಂದಿರೂ ಇದೇ ಮನೋಭಾವದಿಂದಾನೇ ಅವರು ಬಿಸ್ನೆಸ್ ಕಡೆ ಹೋಗ್ಲಿಲ್ಲ, ಉದ್ದಿಮೆ ಕಡೆ ಹೋಗ್ಲಿಲ್ಲ. ನೀವು ಹೇಳ್ತೀರಾ ಟಾಟಾ ಬಿರ್ಲಾ ಇವರೆಲ್ಲ ಬಹಳ ಅನುಕೂಲ ಇದ್ರು, ಬಹಳ ದೊಡ್ಡ ಶ್ರೀಮಂತರು, ಎಂಥದ್ದು ಇಲ್ಲ. ಅವರು ನಮ್ಮಂಥ ನಿರ್ಗತಿಕರೇ, ಅನೇಕ ನಿರ್ಗತಿಕರೇ ಬಹಳ ದೊಡ್ಡ ಉದ್ಯಮಿಗಳಾಗಿರೋದು. ಪರಂಪರಾಗತವಾಗಿ ಉದ್ಯಮಿಗಳ ಸಂಖ್ಯೆ ಬಹಳ ಕಡಿಮೆ. ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ಆ ಕನಸು ಕಾಣ್ತಕ್ಕಂಥ ಧೈರ್ಯ, ದೊಡ್ಡ ಕನಸು ಕಾಣ್ತಕ್ಕಂಥ ಧೈರ್ಯ. ಎರಡನೇದು ಆ ಕನಸನ್ನ ನನಸು ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಛಲ, ಇವೆರಡೇ ಬೇಕಾಗಿರುತ್ತೆ. ನಮ್ಮಲ್ಲಿ ಅನೇಕ ಹಿರಿಯರು ಹೇಳೋದನ್ನ ನಾವು ಕೇಳಿದ್ದೀವಿ. ಬಹಳ ದೊಡ್ಡ ದೊಡ್ಡ ಅನುಭವಿಸ್ತಾ ಹೇಳ್ತಾರೆ, ಮನಸ್ಸಿದ್ದಲ್ಲಿ ಮಾರ್ಗ ಅಂತೀವಿ, ಮನಸ್ಸಿಟ್ರೆ ಆಗುತ್ತೆ ಅಂತೇಳಿ. ಸರ್ ಮನಸ್ಸಲ್ಲಿ ಬೇಕಾದಷ್ಟು ಆಸೆ ಇದೆ ಸರ್, ಆದ್ರೂ ಆಗ್ತಾ ಇಲ್ವಲ್ಲ ಸರ್. ಅದಕ್ಕೆ ಮೀನುಗುಂಡಿ ಸುಬ್ರಹ್ಮಣ್ಯಂ ಅಂತ ಅವ್ರು ಬಹಳ ದೊಡ್ಡ ಒಬ್ಬ ಮನೋವಿಜ್ಞಾನಿಗಳು, ಅವ್ರು ಹೇಳಿದ್ರು ಮನಸ್ಸಿಲ್ಲದ ಮಾರ್ಗದಲ್ಲಿ ನಡೀರಿ ಅಂತ ಹೇಳಿದ್ರು. ಬಹಳ ಕನ್ಫ್ಯೂಸ್ ಆಗುತ್ತಲ್ವ ನೋಡಿ. ಜಗತ್ತಲ್ಲಿ ಗೆದ್ದಿರೋರೆಲ್ಲರೂ ಬುದ್ಧಿವಂತರಲ್ಲ, ಅಥವಾ ಬುದ್ಧಿವಂತರೆಲ್ಲರೂ ಗೆದ್ದಿಲ್ಲ. ಹಾಗಾದ್ರೆ ಗೆದ್ದಿರೋನು ಯಾರು? ಗೆದ್ದಿರೋನು ಯಾರಂದ್ರೆ ತಾನು ಯಾವ ಕ್ಷೇತ್ರದಲ್ಲಿ ಸಂಪೂರ್ಣ ನಂಬಿಕೆ ಇಟ್ಟು ಅದರಲ್ಲಿ ತಲ್ಲಿನಾಗ್ತಾನಲ್ಲ ಅವನಷ್ಟೇ ಗೆದ್ದಿರೋದು. ಸಂಪೂರ್ಣವಾಗಿ ತೊಡಗಿಸ್ಕೋಬೇಕು. ಒಂದು ನಿಮ್ಮ ಮನಸ್ಸಿಗೊಂದು ಏನೋ ಒಂದು ಅನಿಸ್ತು, ಈ ಥರ ಸಾಧನೆ ಮಾಡಬೇಕು ಅಂತೇಳಿ, ಆ ಸಾಧನೆ ಮಾಡ್ತೀನಿ ಅಂತ ಮನಸ್ಸಿಗೆ ಬಂದಮೇಲೆ ಆಮೇಲೆ ಲೆಕ್ಕ ಹಾಕ್ರಿ, ನಿಮ್ಮ ಮನಸ್ಸು ಎಲ್ಲೆಲ್ಲ ತಿರುಗಾಡ್ತದೆ. ಒಂದು ಈಗ ಏನೋ ಸಾಧನೆ ಮಾಡ್ಬೇಕು ಅನ್ಸ್ಬಿಡ್ತು, ಏ ಈ ಸರ್ತಿ ನಾವು ಒಂದು ಒಂದು ಕೋಟಿ ರೂಪಾಯಿ ಪ್ರಾಜೆಕ್ಟ್ ನಾವು ಮಾಡಬೇಕು ಅಂತ, ನಾನೇನೋ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಬೇಕು, ಮರುಕ್ಷಣನೇ ಅದೆಲ್ಲ ಆಗುತ್ತೆ, ಭಾಳ ಕಾಂಪಿಟೇಷನ್ ಇದೆ, ಚೇಂಜ್. ಹೀಗೆ ಪದೇ ಪದೇ ಮನಸ್ಸು ಬದಲಾವಣೆ ಆಗ್ತಾ ಹೋಗುತ್ತೆ. ಗೆಲ್ಲೋದಕ್ಕೆ ಏನು ಯೋಚನೆ ಆಲೋಚನೆ ಮಾಡಬೇಕು, ಅದಕ್ಕಿಂತ ಹೆಚ್ಚಾಗಿ ಸೋಲೋದಕ್ಕೆ ಏನು ಬೇಕೋ ಅದನ್ನು ಜಾಸ್ತಿ ಯೋಚನೆ ಮಾಡ್ತೀವಿ. ಭಯ, ಸಂಶಯ, ಅನುಮಾನ, ಎಲ್ಲರ ಮೇಲೂ ಅನುಮಾನ, ಇದು ಬಹಳ ದೊಡ್ಡ ರೋಗ ನಮಗೆ. ಮನಸ್ಸಿದ್ದಲ್ಲಿ ಮಾರ್ಗ ಅಂದ್ರೆ ಮನಸ್ಸನ್ನ ನೀವು ಸಂಪೂರ್ಣ ಅಲ್ಲಿ ಇಟ್ಟು ಆಮೇಲೆ ಅದನ್ನ ಮರ್ತು ಬಿಡ್ರಿ. ಆಮೇಲೆ ಅದು ಮನಸ್ಸಿಲ್ಲದೆ ನಡಿಬೇಕಂದ್ರೆ ನಿಮ್ಮ ಮನಸ್ಸನ್ನ ಅಡಗಿಸಿ ಅದನ್ನ ಉಸಿರೆತ್ತಿದ್ದಂಗೆ ಮಾಡ್ಬಿಡಿ. ಅದು ಗೆಲ್ಲುತ್ತಾ ಸೋಲುತ್ತಾ ಅಥವಾ ನಷ್ಟ ಆಗುತ್ತಾ ಲಾಭ ಆಗುತ್ತಾ ಇದ್ರ ಬಗ್ಗೆ ಚಿಂತನೆ ಬಿಟ್ಬಿಡಿ. ಸುಮ್ಮನೆ ಅದ್ರಲ್ಲಿ ತಲ್ಲೀನರಾಗ್ರಿ.
ಹಾಗಾದ್ರೆ ಇಷ್ಟು ಸುಲಭ ಆಗಿದ್ರೆ ಯಾಕೆ ಮಾಡ್ಬೋದು? ಅದು ಸುಲಭ ಅಂತ ನಿಮ್ಗೆ ಅನಿಸುತ್ತೆ, ಅದು ಸುಲಭ ಅಲ್ಲ. ನೀವು ಮನಸ್ಸಿಟ್ಟು ಆ ನಿಟ್ಟಿನಲ್ಲಿ ನಡೆದ್ರೆ ನಿಮಗೆ ಬೇರೆಯವರು ದೇವರು ಅಂತ ಹೇಳ್ತಾರೆ, ಕೆಲವರು ನಿಸರ್ಗ ಅಂತ ಹೇಳ್ತಾರೆ, ಕೆಲವರು ನೈಸರ್ಗಿಕ ನಿಯಮ ಅಂತ ಹೇಳ್ತಾರೆ. ಅದೆಲ್ಲ ಹೇಳೋದೇನಂತ ಹೇಳಿದ್ರೆ, ನಿಮ್ಮ ಶ್ರಮ ಎಷ್ಟು ಪ್ರಾಮಾಣಿಕವಾಗಿರುತ್ತೋ ನಿಮ್ಮ ರಿಟರ್ನ್ಸ್ ಫಲ ಪ್ರತಿಫಲನೂ ಅಷ್ಟೇ ಪ್ರಾಮಾಣಿಕವಾಗಿ ಅಷ್ಟೇ ಕರೆಕ್ಟಾಗಿ ನಿಮ್ಮ ಕೈ ಬಂದು ಸೇರುತ್ತೆ. ಇದ್ರಲ್ಲಿ ಯಾವ ಅನುಮಾನನೂ ಇಟ್ಕೋಬೇಡಿ. ಇದು ಆಗುತ್ತೆ ಆಗುತ್ತೆ ಅಂತಲೇ ಹೊರಡ್ರಿ. ಇದು ಇದು ಖಂಡಿತವಾಗ್ಲೂ ನಡೀತದೆ. ಅದ್ಯಾಕೆ ಸರ್ ನಡೆಯುತ್ತೆ? ಇದು ನಿಸರ್ಗದ ನಿಯಮ. ನಿಸರ್ಗಕ್ಕೆ ಎಲ್ಲಿದೆ ದುಡ್ಡು? ನೀವು ಬಯಸಿದ್ದೆಲ್ಲ ನಿಸರ್ಗ ಹೆಂಗೆ ಕೊಡುತ್ತೆ? ಖಂಡಿತವಾಗ್ಲೂ ನಿಸರ್ಗದ ಹತ್ರ ದುಡ್ಡಿಲ್ಲ ಅಥವಾ ದೇವ್ರ ಹತ್ರ ದುಡ್ಡಿಲ್ಲ. ನೀವು ದೇವ್ರನ್ನ ಬೇಡ್ಕೊಂಡ ತಕ್ಷಣ ದೇವ್ರು ಎಲ್ಲಿಂದ ತಂದು ಕೊಡ್ತಾನೆ? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಪ್ರಿಂಟ್ ಹಾಕಿ ತಂದು ಕೊಡ್ತಾನೆ ಏನು? ಹಂಗಲ್ಲ. ನಿಮ್ಗೆ ಅದು ಬೇಕೇ ಬೇಕು ಅಂತ ನಿಮ್ಮ ಪ್ರಾಮಾಣಿಕವಾಗಿ ನೀವು ಬಯಕೆನ ಬೆಳೆಸ್ಕೊಂಡು ಆ ನಿಟ್ಟಲ್ಲಿ ನಡೀತಾ ಇರಬೇಕಾದ್ರೆ ಅದನ್ನ ನಿಮಗೆ ಒದಗಿಸ್ಬೇಕು, ಅದು ನಿಮ್ಗೆ ಕೊಡಬೇಕು. ನೀವು ಸಕ್ಸಸ್ ಆಗ್ತದೆ, ನೀವು ಸಕ್ಸಸ್ ಆದ್ರೆ ಬಹಳ ಜನರಿಗೆ ಇದರಿಂದ ಅನುಕೂಲ ಆಗುತ್ತೆ ಅಂತೇಳಿ ಮತ್ತಿನ್ಯಾರೋ ಆಲೋಚನೆ ಮಾಡ್ತಾ ಇರ್ತಾರೆ. ಅವರು ಆ ದಿಕ್ಕನ್ನು ಹುಡುಕಾಡ್ತಾ ಇರ್ತಾರೆ. ಅವರನ್ನ ಮತ್ತೆ ನಿಮ್ಮನ್ನ ಕೂಡಿಸ್ತಕ್ಕಂಥದ್ದು ದೈವ ನಿಯಮ ಅಥವಾ ನಿಸರ್ಗದ ನಿಯಮ. ಅದಾಗುತ್ತೆ. ಇವತ್ತು ನಾವು ASEND ಸಂಸ್ಥೆನ ಏನು ಪ್ರಾರಂಭ ಮಾಡಿದ್ದೀವಿ, ಆ ರೀತಿ ನಿಮ್ಮ ಬಯಕೆ ಪ್ರಾಮಾಣಿಕ ಪ್ರಾಮಾಣಿಕವಾಗಿತ್ತಂತ ಹೇಳಿದ್ರೆ ಅದಕ್ಕೆ ಬೇಕಾದಂಥ ಫಂಡ್ಸ್ ಕೊಡೋದಕ್ಕೆ ತರಬೇತಿ ಏನೇನು ಬೇಕು, ಯಾವ ಬ್ಯಾಂಕ್ ಕೊಡಲ್ಲ, ನಾವು ಕೊಡಿಸ್ತೀವಿ ಬ್ಯಾಂಕ್ ಅವ್ರ ಹತ್ರ. ಕೊಡೋದಕ್ಕೆ ಭಾಳ ಜನ ಬ್ಯಾಂಕ್ನವ್ರು ತಯಾರಿದ್ದಾರೆ. ಅವ್ರು ಹೇಳ್ತಾರೆ, ನಾ ಕೊಡೋಕೆ ತಯಾರಿದ್ದೀವಿ ಸರ್, ನಿಮ್ಮ ಜನ ಬ ತಗೋಬೇಕು, ಅದು ತಗೊಂಡವ್ರು ನಾಪತ್ತೆ ಆಗ್ಬಿಡ್ತಾರೆ, ಯಾರು ಕೊಡೋದೇ ಇಲ್ಲ. ಹಾಗಾಗಿ ಕೊಡೋದಕ್ಕೆ ನಾವು ಹಿಂಜರಿತೀವಿ. ನೀವು ವಾಪಸ್ ಕೊಡ್ತೀರಾ ಅಂತೇಳಿ ಅವ್ರಿಗೆ ಭರವಸೆ ಆಯ್ತಂದ್ರೆ ಕೊಡೋದಕ್ಕೆ ಅವರು ಕೊಡ್ತಾರೆ, ನಿಮಗೆ ತಯಾರಿರ್ತಾರೆ ಅವರು. ಒಂದು ಕೋಟಿಯಲ್ಲಿ ಹತ್ತು ಕೋಟಿ ತನಕ ನಿಮ್ಗೆ ಸಿಗುತ್ತೆ, ಇಪ್ಪತ್ತು ಕೋಟಿ ತನಕ ಸಿಗುತ್ತೆ. ನಿಮ್ಮ ಕನಸುಗಳಿಗೆ ಮಿತಿ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸಾಧನೆಗಳಿಗೂ ಸಹಿತ ಮಿತಿ ಇರೋದಿಲ್ಲ. ಹಾಗಾದ್ರೆ ಇಷ್ಟು ಕೋಟಿಗಟ್ಟಲೆ ನಮಗೆ ಬರುತ್ತೆ ಅನ್ನೋದಾದ್ರೆ ಅದು ಫ್ರೀಯಾಗಿ ಬರ್ತದಾ ಅಂತ ಹೇಳ್ತೀರ. ಜಗತ್ತಲ್ಲಿ ಫ್ರೀಯಾಗಿ ಯಾವುದೂ ಸಿಕ್ಕೋದಿಲ್ಲ. ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾದ್ರೇನೆ ಸೀಡ್ ಮನಿ ಅಂತ ಹೇಳ್ತಾರೆ, ಬೀಜಧನ. ಬೀಜಧನ ಹಾಕೋದಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ ಅಂತಲ್ಲ, ಇಚ್ಛೆ ಇಲ್ಲ ಅಂತ ಹೇಳಿದ್ರೆ ಹಾಗಾದ್ರೆ ಅದು ಮರ ಆಗಿ ಹಣ್ಣು ಬಿಡೋದು ಯಾವಾಗ? ಸ್ವಲ್ಪಕ್ಕೆ ಸ್ವಲ್ಪ ಆದ್ರೂ ನೀವು ರಿಸ್ಕ್ ತಗೊಳ್ಳೇಬೇಕಲ್ಲ. ಉಗ್ಸೆಟ್ಟಿ ಬರ್ತಕ್ಕಂಥದ್ದು ಅದು ಪುಗ್ಸೆಟ್ಟಿಗೆ ಹೋಗುತ್ತೆ. ಶ್ರಮದಿಂದ ಸ್ಟಾ ಪ್ರಾರಂಭ ಆಗೋದು ಅದು ಶ್ರಮದಿಂದ ನಿಮಗೆ ಭಾಳಷ್ಟು ನಿಮಗೆ ವಾಪಸ್ ತಂದು ಕೊಡ್ತಾರೆ. ಅದಕ್ಕೆ ನಿಮ್ಮ ಶ್ರಮನೇ ಅದಕ್ಕೆ ಭಾಳ ದೊಡ್ಡ ಬಂಡವಾಳ, ನಿಮ್ಮ ನಂಬಿಕೆನೇ ಭಾಳ ದೊಡ್ಡ ಬಂಡ ಬಂಡವಾಳ, ನಿಮ್ಮ ಆತ್ಮವಿಶ್ವಾಸನೇ ಭಾಳ ದೊಡ್ಡ ಬಂಡವಾಳ. ನಿಮಗೆ ಈ ಥರದ ಯಶಸ್ವಿಯಾಗಿರ್ತಕ್ಕಂಥ ಜನ ಎಲ್ಲ ಜಾತಿಗಳು ನೂರಾರು ಜನರ ಉದಾಹರಣೆ ನಾನು ಕೊಡಬಲ್ಲೆ. ನೂರಾರು ಜನರ ಉದಾಹರಣೆ. ನಲವತ್ತು ವರ್ಷಗಳಿಂದ ಏನೇ ಇಲ್ಲದೆ ನಾನು ಇದೇ ಥರ ಕೈಗಾರಿಕಾ ಸಲಹೆಗಾರ ನಾನು ಶುರು ಮಾಡಿ ಎರಡು ಪ್ಲಾಸ್ಟಿಕ್ ಕಂಪ್ನಿ ನಾನು ಡೈರೆಕ್ಟರ್ ಆಗಿದ್ದೆ. Renuka plastics private limited, Erin plastics private limited ಎರಡು ಕಂಪ್ನಿಗಳು ನಾನು ಡೈರೆಕ್ಟರ್ ಆಗಿದ್ದೆ. ನಂತರ ಯಾವ ಬಂಡವಾಳನೂ ಇರಲಿಲ್ಲ. ಆದರೂ ನಾನು ಭಾಳ ಇಂಪಾರ್ಟೆಂಟ್ ಶೇರ್ ಹೋಲ್ಡರ್ ಆಗ್ಬಿಟ್ಟೆ, ಡೈರೆಕ್ಟರ್ ಆಗ್ಬಿಟ್ಟೆ ಅಲ್ಲಿ. ಆನಂತರ ಆಕಸ್ಮಿಕವಾಗಿ ಈ ಕಡೆ ನಮ್ಮ ನಮ್ಮ ಸಮಾಜ ಕೆಲಸ ಮಾಡ್ತಕ್ಕಂಥ ಒಂದು ಘಟನೆ ನಡೀತು ಬೆಳಗಾವಿಯ ಬೆಂಡಿಗೇರಿಯಲ್ಲಿ. ಆ ಘಟನೆ ನನ್ನ ಇಡೀ ಹೋಗ್ತಕ್ಕಂಥ ದಿಕ್ಕನ್ನು ಬದಲಾಯಿಸ್ಬಿಡ್ತು. ಹಾಗಾಗಿ ನಾನು ಇಲ್ಲಿದ್ದೀನಿ. ಈಗ ಇಲ್ಲಿದ್ಕೊಂಡು ನಾನು ಆಲೋಚನೆ ಮಾಡ್ತಾ ಇದ್ದೀನಿ, ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಜನರಿಗೆ ಭಾಳ ಮುಖ್ಯವಾಗಿ ಆರ್ಥಿಕ ಬಲ ಬೇಕು ಅಂತೇಳಿ. ಕೆಲವರು ಈಗ ಯೋಚನೆ ಮಾಡ್ತಾ ಇದ್ದೀರಾ, ಸರ್ ನಾವು ಶುರು ಮಾಡಿದಾಗ ನಾವೆಲ್ಲ ಒಟ್ಟಿಗೆ ಇದ್ವಿ, ಈಗ ರಾಜಕೀಯವಾಗಿ ಏನೇನೋ ಬೆಳವಣಿಗೆ ಆಗಿ ನೀವು ಒಂದು ಕಡೆ ಇದ್ದೀರಾ, ನಾವು ಒಂದು ಕಡೆ ಇದ್ದೀವಿ, ನಾವು ದುಡ್ಡನ್ನು ಕಳಿಸಿದ್ದೀವಿ, ಹೆಂಗೆ ಸರ್ ನಿಮ್ಮೆಲ್ಲ ಬರಲಿ, ಇದಕ್ಕೆ ನಿಮಗೆ ನಾವು ಬಂದರೆ ನಿಮ್ಮ ಜೊತೆ ನಾವು ಸೇರ್ಕೋಬೇಕಾದ್ರೆ ರಾಜಕೀಯವಾಗಿ ಏನೂ ಬೇಕಾಗಿಲ್ಲ, ನೀವೆಲ್ಲೆಲ್ಲಿದ್ರು ಅಲ್ಲೇ ಇರ್ರಿ. ಅಷ್ಟೇ ಅಲ್ಲ, ನೀವು ಕಾಂಗ್ರೆಸ್ ಬಿ ಜೆ ಪಿ ಇರಿ, ತೊಂದರೆ ಇಲ್ಲ, ಆರ್ಥಿಕವಾಗಿ ಬೆಳೀರಿ, ಆರ್ಥಿಕವಾಗಿ ಬೆಳೀರಿ. ಬೆಳಗಾಮಲ್ಲಿ ಸಂಜೀವ್ ಅಂತ ಒಬ್ಬರಿದ್ದಾರೆ, ಹದಿನೈದು ವರ್ಷಗಳಿಂದ ಸಣ್ಣ ಪ್ಲಾಸ್ಟಿಕ್ ಯೂನಿಟ್ ಅಂತ ಸ್ಟಾರ್ಟ್ ಮಾಡಿದ್ದು, ಇವತ್ತು ಬಹಳ ದೊಡ್ಡ ಉದ್ಯಮನ ಬೆಳೆಸಿದ ಆರು ಮಕ್ಕಳು, ಆರು ಮಕ್ಕಳು ಬೇರೆ ಬೇರೆ ಉದ್ಯಮದಲ್ಲಿ ಎಂಗೇಜ್ ಆಗಿದ್ದಾರೆ, ಬಹಳ ದೊಡ್ಡ ಉದ್ಯಮಿ ಆಗಿದ್ದಾರೆ. ಸುಮಾರು ಅರವತ್ತು ಎಪ್ಪತ್ತು ಜನರಿಗೆ ನೌಕರಿ ಕೊಟ್ಟಿದ್ದಾರೆ. ನೀವು ನೌಕರಿ ಓದ್ಬಿಟ್ಟು ನೌಕರಿ ಹಿಡಿಯಕ್ಕೆ ಯಾಕೆ ಹೋಗ್ತೀರಾ? ನಾನು ಹತ್ತು ಮಂದಿಗೆ ನೌಕರಿ ಕೊಡ್ಬೇಕಂತ ಯಾಕೆ ನಿಮ್ಗೆ ಅನಿಸ್ತಾ ಇಲ್ಲ ಅಂದ್ರೆ, ಇದು ನಮ್ಮ ತಪ್ಪಲ್ಲ, ಇದು ನಮ್ಮದು ತಪ್ಪಿದೆ. ಬಹಳ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆ ಬಹಳ ಮುಖ್ಯ. ನಮ್ಮ ಗಾಂಧಿ ತಾತನವರು ಇವರು ಹರಿಜನರು, ಪಾಪ ಇವ್ರ ಕೈಲಿ ಏನೂ ಆಗೋದಿಲ್ಲ, ಹಂಗಾಗಿ ಅವ್ರಿಗೆ ಪುಕ್ಕಟೆ ಮನೆ ಕೊಡ್ರಿ, ಪುಕ್ಕಟೆ ಅವ್ರಿಗೆ ಅಕ್ಕಿ ಕೊಡ್ರಿ, ಯಾಕಂದ್ರೆ ಅಕ್ಕಿನೂ ತಗೊಳಕ್ಕಾಗ್ದಿರಂತ ದರಿದ್ರದವರು ಮದುವೆ ಆಗ್ತೀನಿ ಅಂದರೆ ಅವ್ರಿಗೆ ತಾಳಿ ಫ್ರೀಯಾಗಿ ಕೊಡ್ರಿ, ಪಂಚೆ ಫ್ರೀಯಾಗಿ ಕೊಡ್ರಿ, ಸೀರೆ ಕುಪ್ಸ ಫ್ರೀಯಾಗಿ ಕೊಡ್ರಿ, ನಿಮಗೆ ಫ್ರೀ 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 ಅಂತೇಳಿ ನಿಮಗೆ ಕೊಟ್ಟು ಕೊಟ್ಟು ಕನಿಕರ ತೋರಿ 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 ನಮ್ಮನ್ನ ಕೊಂದಾಕ್ಬಿಡ್ತಾರೆ. ನಮ್ಮಲ್ಲಿರ್ತಕ್ಕಂಥ ಚೈತನ್ಯವನ್ನು ಕೊಂದಾಕ್ಬಿಟ್ಟಿದ್ದಾರೆ. ಯಾರು ನಮಗೆ ಕನಿಕರ ತೋರಿಸ್ತಾರಲ್ಲ ಅವ್ರು ನಮ್ಮನ್ನ ಇಂಡೈರೆಕ್ಟ್ ಆಗಿ ಕೊಂದ್ಬಿಡ್ತಾರೆ. ನಮ್ಮನ್ನ ಕೆಣಕ್ತಾರಲ್ಲ, ನಮ್ಗೆ ಅವಮಾನಿಸ್ತಾರಲ್ಲ, ಅವರು ನಿಜವಾಗ್ಲೂ ನಮ್ಮನ್ನ ಬೆಳೆಸೋದಕ್ಕೆ ಒಂದು ನೆಗೆಟಿವ್ ಫೋರ್ಸ್ ಕನ್ವರ್ಟ್ ಆಗ್ತಾರೆ. ನೋಡಿ, ಒಬ್ಬ ಹೀಗೆ ತಮಿಳ್ನಾಡಲ್ಲಿ ಒಬ್ಬ ಬಹಳ ದೊಡ್ಡ ಹಾಸ್ಯ ನಟ ಇದ್ದಾರೆ, ಗೌಂಡಮಣಿ ಅಂತೇಳಿ. ಅವರೊಂದು ಕತೆ ಹೇಳಿದ್ರು. ಏನಪ್ಪ ಅಂದ್ರೆ, ಒಬ್ಬ ಮನುಷ್ಯ ನಾನು ಸಿನಿಮಾದಲ್ಲಿ ನಾನು ದೊಡ್ಡ ಹೀರೋ ಆಗಬೇಕು ಅಂತ ಹೋದ್ನಂತೆ ಚೆನ್ನೈಗೆ. ಹೋಗೋವಾಗ ದಾರಿಯಲ್ಲಿ ಒಬ್ಬ ಸಿಕ್ಕದ, ನಾನು ನಿನ್ನ ಜೊತೆ ಬರ್ತೀನಿ ಅಂತ. ಯಾರಪ್ಪ ನೀನು ಅಂದ್ರೆ, ನನ್ನ ಹೆಸರು ಅವಮಾನ ಅಂತ ಹೇಳ್ದ. ಅವಮಾನನ? ಅಯ್ಯೋ, ಏನಕ್ಕೆ ಹೇಳಿದೆ? ಯಾರೇ ಏನೇ ಉದ್ಯಮ ಸ್ಟಾರ್ಟ್ ಮಾಡಲಿ ಅಥವಾ ಎಲ್ಲಿಗೋದ್ರೂ ಜೀವನದಲ್ಲಿ ಹೊಸದಾಗಿ ಏನೇ ಸಾಧನೆ ಮಾಡೋಕೆ ಹೋದ್ರೂ ಸಹಿತ ಫಸ್ಟ್ ಅವ್ರು ನನ್ನ ಭೇಟಿ ಮಾಡಲೇಬೇಕು, ಅವ್ರು ಭೇಟಿ ಮಾಡಲೇಬೇಕು, ನನ್ನ ದಾಟಿದ ಮೇಲೆ ಆಮೇಲೆ ಮುಂದಿಂದು. ಸರಿ ಆಯ್ತು, ಏನು ಮಾಡೋದು ಬಾ ಅಂತ ಹೇಳ್ದ, ಜೊತೆ ಬಂದ. ಇನ್ನೂ ಸ್ವಲ್ಪ ದೂರ ಹೋದ ತಕ್ಷಣ ಇನ್ನೊಬ್ಬ ಮನುಷ್ಯ ಬಂದ, ನಾನು ನಿನ್ನ ಜೊತೆ ಬರ್ತೀನಿ, ಏನು ಯಾರು ನೀನು ಅಂತ ಕೇಳ್ದ. ನನ್ನ ಹೆಸರು ಅದೃಷ್ಟ ಅಂದ. ಆ ಅದೃಷ್ಟ ಅಂದ, ನೀನು ಒಬ್ಬರಿದ್ರೆ ಸಾಕು ಬಾ, ನಾನು ಗೆದ್ದು ಬಿಡ್ತೀನಿ ಅಂತ ಕರ್ಕೊಂಡು ಹೋದ. ಇನ್ನೂ ಸ್ವಲ್ಪ ದೂರ ಹೋದ ತಕ್ಷಣ ಮತ್ತೊಬ್ಬ ಬಂದ. ಅವನು ಬಂದ ತಕ್ಷಣ ನಾನು ನಿನ್ನ ಜೊತೆ ಬರ್ತೀನಿ ಅಂತ ಹೇಳ್ದ. ಏ ನೀನೇನು ಬೇಡ ಬಿಡು, ನನ್ನ ಜೊತೆ ಅದೃಷ್ಟ ಇದೆ, ಅವಮಾನ ಆದ್ರೂ ಪರವಾಗಿಲ್ಲ, ನಾ ಅದೃಷ್ಟ ಎಲ್ಲ ಗೆದ್ದು ಬರ್ತೀನಿ ಅಂತ ಹೇಳ್ದ. ಹೋದ. ದೊಡ್ಡ ಅವನು ಮೊದಲನೇ ಸಿನಿಮಾನೇ ಚೆನ್ನಾಗಿ ನಡೀತು. ಸಿನಿಮಾ ಶೂಟಿಂಗ್ ಎಲ್ಲ ಆಯಿತು. ಆದರೆ ಸಿನಿಮಾ ರಿಲೀಸ್ ಆದಾಗ ಫ್ಲಾಪ್ ಆಯಿತು. ಅಲ್ಲಿಂದ ಆಚೆಗೆ ನಿಮ್ಗೆ ಅವಕಾಶಗಳು ಎಲ್ಲೂ ಸಿಕ್ಕಲೇ ಇಲ್ಲ.
ಸುಮಾರು ದಿನಗಳಲ್ಲಿ ಚೆನ್ನೈಯಲ್ಲಿ ಕಳೆದ, ಸಾಲ ಆಗಿದ್ದು ಒಂದೇನೆ ಬೀದಿ ಬಿಕಾರಿ ಆಗ್ಬಿಟ್ಟ. ಕೊನೆಗೆ ತಲೆ ಮೇಲೆ ಟೌಲ್ ಹಾಕೊಂಡು ವಾಪಸ್ ಬರ್ತಾ ಇರ್ಬೇಕಾದ್ರೆ ಇವ್ನು ಹೋಗೋವಾಗ ಸಿಕ್ಕಿದ್ನಲ್ಲ ಕೊನೆ ಮನುಷ್ಯ, ಅವ್ನು ಮತ್ತೆ ಅಡ್ಡ ಬಂದ. ಏನಪ್ಪ ಏನಾಯ್ತು ಅಂತ ಹೇಳ್ದ. ಯಾರು ನೀನು? ನೀನು ಹೋಗೋವಾಗ ಕೇಳ್ದನಲ್ಲ ನಾನು ಬರ್ತೀನಿ, ನೀನು ಬೇಡ ಅಂದ್ಬಿಟ್ಟ. ಅವನೇ ನಾನು. ಏನು ನಿನ್ನ ಹೆಸರು, ಯಾರು ನೀನು ಅಂತ ಕೇಳ್ದ. ಅವನು ಹೇಳ್ದ, ನನ್ನ ಹೆಸರು ಪ್ರತಿಭೆ ಮತ್ತು ಪ್ರಾಮಾಣಿಕತೆ ಅಂತ ಹೇಳ್ದ. ನಿಮಗೆ ಅದೃಷ್ಟನೂ ಇರ್ಬೋದು, ಇಂಗ್ಲೀಷಲ್ಲಿ ಲಕ್ ಅಂತ ಹೇಳ್ತಾರೆ. ನೀವು ಅವಮಾನಗಳಿಗೆ ಗೆದ್ದು ಬರ್ತಕ್ಕಂಥ ಛಲನೂ ಇರ್ಬೋದು, ಆದರೆ ನಿಮ್ಮಲ್ಲಿ ಪ್ರತಿಭೆ, ಪ್ರಾಮಾಣಿಕತೆ, ಹಿಡಿದ ಕೆಲಸವನ್ನು ಬಿಡಲೇಬಾರ್ದು ಅನ್ನೋ ಒಂದು ಹಠ ಇಲ್ಲ ಅಂದರೆ ನೀವು ಖಂಡಿತ ಗೆಲ್ಲೋಕ್ಕಾಗೋದಿಲ್ಲ. ಲಕ್ ಅಂದರೆ ಏನಂದರೆ ಹೆಂಗೋ ಟಕ್ ಅಂತ ಗಾಳಿಲಿ ಬರೋದಲ್ಲ. ಲಕ್ ಅಂದರೆ ಲೇಬರ್ ಅಂಡರ್ ಕರೆಕ್ಟ್ ನಾಲೆಡ್ಜ್ ಅಂತ ಅದರ ಅರ್ಥ. ಸರಿಯಾದ ವಿಷಯ ಮಾಹಿತಿ ಸಂಗ್ರಹಿಸಿಕೊಂಡು ನೀವು ಅದರಲ್ಲಿ ನಿರಂತರವಾಗಿ ತೊಡಗಿಸ್ಕೊಂಡ್ಬಿಟ್ರೆ ಎಂಥ ದೊಡ್ಡ ಸಾಧನೆ ಬೇಕಾದ್ರೆ ಮಾಡ್ಬೋದು. ನಿಮ್ಮ ಹತ್ರ ಬಂಡವಾಳ ಇಲ್ದಿರ್ಬೋದು, ವಿದ್ಯೆ ಇಲ್ದಿರ್ಬೋದು, ಟೆಕ್ನಿಕಲ್ ನಾಲೆಡ್ಜ್ ಇಲ್ದಿರ್ಬೋದು, ನಿಮ್ಮ ಕುಟುಂಬ ಭಾಳ ಪ್ರತಿಷ್ಠಿತ ಕುಟುಂಬ ಅಲ್ಲದೆ ಇರ್ಬೋದು, ನೀವು ಕೆಳಜಾತಿನೇ ಆಗಿರ್ಬೋದು, ಆದರೆ ನಿಮ್ಮಲ್ಲೇ ಸಾಧನೆ ಮಾಡಲೇಬೇಕು ಅನ್ನೋ ಹಠ ಮತ್ತು ದೊಡ್ಡ ಕನಸು ಕಾಣ್ತಕ್ಕಂಥ ಧೈರ್ಯ, ಹಾಗೆಯೇ ನಿಮ್ಮ ನೀವು ಸಂಪೂರ್ಣವಾಗಿ ತೊಡಗಿಸ್ಕೊಳ್ತಕ್ಕಂಥ ಒಂದು ಶ್ರದ್ಧೆ, ಶಿಸ್ತು ಇಲ್ಲಾಂದರೆ ಗೆಲ್ಲೋದು ಕಷ್ಟ. ಗೆದ್ದಿರೋರೆಲ್ಲರ ಕಥೆನೂ ಇದೆ. ನೀವು ಗೆಲ್ತೀರಾ. ನಾವೀಗ ಶುರು ಮಾಡಿದ್ದೀವಿ. ಈಗ ಈಗಾಗಲೇ ಇಪ್ಪತ್ತೈದು ಜನ ಹೆಸರು ಕೊಟ್ಟಿದ್ದಾರೆ, ರೊಕ್ಕನ ಕೊಟ್ಟಿದ್ದಾರೆ. ಇಪ್ಪತ್ತೊಂದನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನೋಂದಣಿ ಆರಂಭ ಆಗುತ್ತೆ. ಇಪ್ಪತ್ತೆರಡು ಸಂಜೆ ಐದು ಗಂಟೆಗೆ ಮುಗೀತದೆ. ಇದು ಮೊದಲನೇ ಬ್ಯಾಚ್. ಅವರು ನಮಗೆ ಒಂದು ಇಪ್ಪತ್ತೈದು ಜನನೂ ಸಕ್ಸಸ್ ಆಗಬೇಕು ಅನ್ನೋದು ನಮ್ಮ ಆಸೆ. ಆದರೆ ಹತ್ತೇ ಜನ ಆದರೂ ಸಾಕು. ಅಲ್ಲಿಂದ ಆಚೆಗೆ ನೀವು ನೋಡ್ತಾ ಹೋಗ್ತೀರಾ ಕರ್ನಾಟಕದಲ್ಲಿ ಎಂಥ ಒಂದು ಬೆಳವಣಿಗೆ ಆಗುತ್ತೆ. ದಲಿತರಲ್ಲಿ, ಹಿಂದುಳಿದವರಲ್ಲಿ, ಅಲ್ಪಸಂಖ್ಯಾತರಲ್ಲಿ ಉದ್ಯಮಗಳನ್ನು ನಾವು ಆಗಬಹುದು ಅಂತಕ್ಕಂಥ ಒಂದು ಹೊಸ ಅಧ್ಯಾಯವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದನ್ನು ನೀವು ಖಂಡಿತ ನೋಡ್ತೀರ. ಇದು ನಡೆದೇ ನಡೆಯುತ್ತೆ, ಆ ವಿಶ್ವಾಸ ನನಗಿದೆ. ನನಗೆ ಆ ವಿಶ್ವಾಸ ಸಂಪೂರ್ಣ ಇದೆ. ಯಾಕಂದರೆ ಅನೇಕ ಜನರನ್ನ ನಾವು ತಯಾರು ಮಾಡ್ತೀವಿ. ನಾನು ಕೈಗಾರಿಕಾ ಸಲಹೆಗಾರನಾಗಿ ಆ ಕಾಲದಲ್ಲೇ ನಾನು ಇದನ್ನೆಲ್ಲ ಆರಂಭಿಸಿ ಪ್ರಯೋಗಗಳು ಮಾಡಿದ್ದೀನಿ. ಈಗ ಅದಕ್ಕೆ ಇನ್ನೂ ಹೆಚ್ಚಿನ ಒತ್ತು, ಇನ್ನೂ ಅನೇಕ ಜನರ ನನ್ನ ಜೊತೆ ಸೇರ್ಕೋತಾ ಇದ್ದಾರೆ. ಬೇರೆ ಬೇರೆ ಉದ್ಯಮಗಳಲ್ಲಿರ್ತಕ್ಕಂಥವ್ರು, ತರಬೇತಿ ಪಡೆದಿರೋರು, ಪರಿಣಿತರು, ತಜ್ಞರು, ಇವರೆಲ್ಲರೂ ಸೇರ್ಕೋತಾ ಇದ್ದಾರೆ. ಇಲ್ಲಿ ತನಕ ನಾವು ಮುಟ್ಟದೇ ಇರ್ತಕ್ಕಂಥ ಅನೇಕ ಕ್ಷೇತ್ರಗಳಲ್ಲಿ ನಾವು ನುಗ್ತಾ ಇದ್ದೀವಿ, ನುಗ್ತೀವಿ ಮುಂದೆ. ಅದು ಇಂಡಸ್ಟ್ರಿಯಲ್ ಟೆಕ್ನಾಲಜಿ ಆಗಿರ್ಬೋದು, ಕೆಮಿಕಲ್ ಇಂಡಸ್ಟ್ರಿ ಆಗಿರ್ಬೋದು, ಅಷ್ಟೇ ಯಾಕೆ ಕೃತಕ ಬುದ್ಧಿಮತ್ತೆ ಅಂತ ಹೇಳ್ತಾರಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಅಲ್ಲಿನೂ ಸಹಿತ ನಾವು ಲಗ್ಗೆ ಇಡ್ತೀವಿ. ಆ ಮಟ್ಟಕ್ಕೆ ನಮ್ಮ ಯುವಕರನ್ನ, ನಮ್ಮ ಯುವತಿಯರನ್ನ ನಾವು ತಯಾರು ಮಾಡ್ತೀವಿ. ನಮಗೆ ಎಲ್ಲ ರೀತಿಯಲ್ಲೂ ಸಾಥ್ ಕೊಡ್ತಕ್ಕಂಥವ್ರು, ಬೆಂಬಲ ಕೊಡ್ತಕ್ಕಂಥ ಒಂದು ದೊಡ್ಡ ತಂಡ ನಮ್ಮೊಟ್ಟಿಗೆ ತಯಾರಾಗ್ತಾ ಇದೆ. ನಿಮಗೂ ಈ ಒಂದು ಸಾಧನೆಯ ತಂಡಕ್ಕೆ ಸೇರ್ಕೊಳ್ಳೋದಕ್ಕೆ ಸ್ವಾಗತ ಕೊಡ್ತಾ ಇದ್ದೀನಿ. ಹಿಂದೆ ಮುಂದೆ ಆಲೋಚನೆ ಮಾಡಬೇಡಿ, ಅನುಮಾನ ಇಟ್ಕೋಬೇಡಿ, ಪುಕ್ಟೆ ಸಿಗ್ಬೇಕಂತಕ್ಕಂಥ ಈ ಗಾಂಧಿ ವಿಚಾರವನ್ನು ಬಿಟ್ಬಿಟ್ಟು ಹರಿಜನರಾಗಬೇಡಿ, ಬಹುಜನರಾಗಿ. ಮಾನ್ಯ ಕಾನ್ಶಿರಾಮ್ ಸಾಹೇಬರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂಗೆ ಈ ದೇಶ ಆಳ್ತಕ್ಕಂಥ ಧೈರ್ಯ, ಕೆಚ್ಚು ಇದೆಲ್ಲ ನಿಮ್ಮಲ್ಲಿದೆ. ಅದನ್ನ you just explore it, ತಿಳ್ಕೊಳ್ರಿ, ನಿಮ್ಮ ನೀವು ಅರ್ಥ ಮಾಡ್ಕೊಳ್ಳಿ. You are not ordinary people, you are extraordinary. Asia ಖಂಡವನ್ನು ಬಹುಭಾಗ ಏಷ್ಯಾ ಖಂಡದ ಬಹುಭಾಗವನ್ನು ಆಳಿದಂಥ ನಾಗವಂಶಕ್ಕೆ ಸೇರಿದಂಥವ್ರು ನಿಮಗೆ ಯಾವುದೂ ಸಹಿತ ಕಠಿಣ ಅಲ್ಲ. ನೀವು ನಿರ್ಧಾರ ಮಾಡಬೇಕಷ್ಟೇ. Decide and join us. Jai Bhim, Jai Bharat, Jai Kanshiram.